ನಮಸ್ಕಾರ ಸ್ನೇಹಿತರೆ, ನೀವು ಖರೀದಿ ಮಾಡಿರುವಂತಹ ಜಮೀನು, ಮನೆ, ಆಸ್ತಿ, ಕಟ್ಟಡ ಇವೆಲ್ಲವೂ ಕೂಡ ಕಾನೂನುಬದ್ಧವಾಗಿ ದೃಢಪಡಿಸಿಕೊಳ್ಳೋದು ಅಂದ್ರೆ ಏನು ಅಂತ ಗೊತ್ತಾ? ಎರಡ್ ಸಾವಿರದ ಇಪ್ಪತ್ತೈದರ ನವೀಕರಿಸಿದ ನಿಯಮಗಳ ಪ್ರಕಾರ ಈ ಖಾತಾ ಮಾಡಿಸೋದು ತುಂಬಾನೇ ಇಂಪಾರ್ಟೆಂಟ್. ಇವತ್ತಿನ ಈ ವಿಡಿಯೋದಲ್ಲಿ ಈ ಖಾತಾ ಅಂದ್ರೆ ಏನು, ಇದರ ಉಪಯೋಗ ಏನು, ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೊದಲನೇದಾಗಿ ಈ ಖಾತಾ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಈ ಖಾತಾ ಅಂದ್ರೆ ಇಲೆಕ್ಟ್ರಾನಿಕ್ ಖಾತಾ ಅಂತ. ಇದೊಂದು ಕಂಪ್ಯೂಟರೈಸ್ಡ್ ಪ್ರಾಪರ್ಟಿ ರೆಕಾರ್ಡ್ ಸಿಸ್ಟಮ್. ಜಮೀನು ಅಥವಾ ಕಟ್ಟಡದ ಮಾಲೀಕತ್ವಕ್ಕೆ ಸಂಬಂಧಿಸಿದ ಗವರ್ಮೆಂಟ್ ಡಾಕ್ಯುಮೆಂಟ್. ಇನ್ನು ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಕರ್ನಾಟಕ ಸರ್ಕಾರದ ಅಧಿಕೃತ ಡಿಜಿಟೈಸೇಷನ್ ಯೋಜನೆ. ಪ್ರಾಪರ್ಟಿ ದಾಖಲೆಗಳನ್ನ ಗವರ್ಮೆಂಟ್ ಡೇಟಾಬೇಸ್ ನಲ್ಲಿ ಆನ್ಲೈನ್ ಮಾಡೋದು. ಪ್ರಾಪರ್ಟಿ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಿದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ಈ ಖಾತಾವನ್ನ ಮಾಡಿಸ್ಕೊಳ್ಳುವಂತದ್ದು, ಅಥವಾ ನಗರ ಪ್ರದೇಶಗಳಲ್ಲಿ ಬಿಲ್ಡಿಂಗ್ ಅಥವಾ ಪ್ರಾಪರ್ಟಿ ಇದ್ರೆ ಪುರಸಭೆ, ನಗರಸಭೆ ಅಥವಾ ಪಟ್ಟಣ ಪಂಚಾಯತ್ನಲ್ಲಿ, ಹಾಗೇನೆ ಬೆಂಗಳೂರು ವ್ಯಾಪ್ತಿಯಲ್ಲಿದ್ರೆ ಬಿಬಿಎಂಪಿಯಿಂದ ಅಥವಾ ಮುನ್ಸಿಪಾಲಿಟಿ ಅಥಾರಿಟೀಸ್ ಇಂದ ಇಶ್ಯೂ ಮಾಡ್ತಾರೆ. ಇದರಿಂದ ನೀವು ಅಫಿಷಿಯಲ್ ಆಗಿ ಆಸ್ತಿ ಓನರ್ ಅಂತ ಸಾಬೀತು ಮಾಡಬಹುದು. ಇನ್ನು ಈ ಖಾತಾಗೆ ಅಪ್ಲೈ ಮಾಡೋಕೆ ಏನೆಲ್ಲ ಅಗತ್ಯ ದಾಖಲೆಗಳು ಬೇಕು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಸ್ವತ್ತು ದಾಖಲೆ ಅಂದ್ರೆ ಸೇಲ್ ಡೀಡ್. ನೀವು ಪ್ರಾಪರ್ಟಿಯನ್ನ ರಿಜಿಸ್ಟರ್ ಮಾಡಿದ ಕಾಪಿ, ಪ್ರಾಪರ್ಟಿಯನ್ನ ಖರೀದಿ ಮಾಡಿದ್ದೀರಾ ಅನ್ನೋದಕ್ಕೆ ಒಂದು ಆಧಾರ ಅಥವಾ ಒಂದು ಪ್ರೂಫ್, ನೋಟರೈಸ್ಡ್ ಜೆರಾಕ್ಸ್ ಕಾಪಿನ ಅಟ್ಯಾಚ್ ಮಾಡಬೇಕು. ಇನ್ನು ಎರಡನೇದು ಪ್ರಾಪರ್ಟಿ ಟ್ಯಾಕ್ಸ್ ಪೇಯ್ಡ್ ರಿಸಿಟ್, ಅಂದ್ರೆ ನೀವು ಇಲ್ಲಿ ತನಕ ಅಥವಾ ಇತ್ತೀಚೆಗೆ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಪೇ ಮಾಡಿರುವಂತಹ ರಿಸಿಟ್. ಇದು ಪ್ರಾಪರ್ಟಿಯ ಪ್ರೆಸೆಂಟ್ ಸಿಚುವೇಶನ್ ಏನಿದೆ ಅನ್ನೋದನ್ನ ತೋರಿಸುತ್ತೆ. ಇನ್ನು ಮೂರನೇದು ಇ ಸಿ, ಅಂದ್ರೆ ನಿಮ್ಮ ಆಸ್ತಿಯ ಮೇಲೆ ಯಾವುದೇ ಬಾಕಿ ಅಥವಾ ಲೋನ್ ಇಲ್ಲ ಅಂತ ತೋರಿಸುವ ದಾಖಲೆ. ಇನ್ನು ನಾಲ್ಕನೇದು ಖಾತಾ ಎಕ್ಸ್ಟ್ರಾಕ್ಟ್, ಖಾತಾ ಸರ್ಟಿಫಿಕೇಟ್. ನಿಮ್ಮ ಹತ್ರ ಈಗಾಗಲೇ ಬಿ ಖಾತಾ ಇದ್ರೆ ಅದನ್ನ ಸಹ ಅಟ್ಯಾಚ್ ಮಾಡಬೇಕು. ಐದನೇದು ಅಪ್ರೂವ್ಡ್ ಲೇಔಟ್ ಪ್ಲಾನ್ ಅಥವಾ ಬಿಲ್ಡಿಂಗ್ ಪ್ಲಾನ್. ನಿಮ್ಮ ಲೇಔಟ್ ಅಥವಾ ಬಿಲ್ಡಿಂಗ್ಗೆ ಪಂಚಾಯತಿಂದ ಅಥವಾ ಮುನ್ಸಿಪಾಲಿಟಿಯಿಂದ ಅಥವಾ ಬಿಬಿಎಂಪಿಯಿಂದ ಅನುಮತಿ ನೀಡಿದ ನಕ್ಷೆಯ ಕಾಪಿ ಸಹ ಬೇಕಾಗುತ್ತೆ. ಇನ್ನು ಆರನೇದು ಪ್ರಾಪರ್ಟಿ ಸ್ಕೆಚ್ ಅಥವಾ ಸರ್ವೆ ಮ್ಯಾಪ್. ಆಸ್ತಿ ಎಷ್ಟು ವಿಸ್ತೀರ್ಣ ಇದೆ, ಯಾವ ಸ್ಥಳದಲ್ಲಿದೆ, ಇದನ್ನ ತೋರಿಸುವಂತಹ ನಕ್ಷೆ, ಇದರ ಕಾಪಿ ಕೂಡ ಬೇಕಾಗುತ್ತೆ. ಇನ್ನು ಏಳನೇದು ಓನರ್ಸ್ I D proof. ಆಸ್ತಿಯ ಮಾಲೀಕರ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಹಾಗೆ I D proof ಏನಿರುತ್ತೆ ಅದೆಲ್ಲ ಕೂಡ ಬೇಕಾಗತ್ತೆ. ಇನ್ನು ಎಂಟನೇದು ಎಲೆಕ್ಟ್ರಿಸಿಟಿ ಬಿಲ್ ಅಥವಾ ವಾಟರ್ ಬಿಲ್. ಇದರಲ್ಲಿ ಯಾವುದಾದ್ರೂ ಒಂದು ಮನೆ ಅಥವಾ ಬಿಲ್ಡಿಂಗ್ ಏನಿರುತ್ತೆ ಅದನ್ನ ಬಳಕೆ ಮಾಡಿದೀರಾ ಅನ್ನೋದಕ್ಕೆ ಒಂದು ಪ್ರೂಫ್ ಆಗಿ ಉಪಯೋಗಕ್ಕೆ ಬರುತ್ತೆ. ಇನ್ನು ಒಂಬತ್ತನೇದು ಪೊಸೆಷನ್ ಸರ್ಟಿಫಿಕೇಟ್, ಅಂದ್ರೆ ಪ್ರಾಪರ್ಟಿ ಏನಿರುತ್ತೆ ಅದನ್ನ ನೀವು ಸ್ವಾಧೀನ ಮಾಡ್ಕೊಂಡಿರೋದಕ್ಕೆ ದೃಢೀಕರಣ ಪತ್ರ.
ಇದು ತುಂಬಾ ಇಂಪಾರ್ಟೆಂಟ್ ಡಾಕ್ಯುಮೆಂಟ್. ಈ ಪೊಸೆಷನ್ ಸರ್ಟಿಫಿಕೇಟ್ ಏನು ಅಂತ ನೋಡೋದಾದ್ರೆ, ಉದಾಹರಣೆಗೆ ಒಂದು ಮನೆಯನ್ನ ಬಿಲ್ಡರ್ ಅಥವಾ ಮಾರಾಟಗಾರರಿಂದ ಖರೀದಿದಾರರಿಗೆ, ಅಂದ್ರೆ ಪರ್ಚೇಸ್ ಮಾಡೋರಿಗೆ ಈ ಮನೆಯನ್ನ ವರ್ಗಾಯಿಸಿದ್ದೇವೆ ಅಂತ ಸೂಚಿಸುವ ಒಂದು ಕಾನೂನು ದಾಖಲೆ ಪತ್ರ. ಈ ಪೊಸೆಷನ್ ಸರ್ಟಿಫಿಕೇಟ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಬೇಕು ಅಂತಂದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನು ಇವಿಷ್ಟು ಡಾಕ್ಯುಮೆಂಟ್ಸ್ ಅನ್ನ ತಗೊಂಡು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ನೋಡೋದಾದ್ರೆ, B B M P citizen service centre, ಗ್ರಾಮ ಒನ್, ಕರ್ನಾಟಕ ಒನ್, ಗ್ರಾಮ ಪಂಚಾಯತ್ ಹಾಗೆ ಪುರಸಭೆ, ನಗರಸಭೆಗಳಲ್ಲಿ ಅರ್ಜಿನ ಸಲ್ಲಿಸಬಹುದು. ಇನ್ನು ಬಿ ಖಾತಾಯಿಂದ ಇ ಖಾತಾಗೆ ಕನ್ವರ್ಟ್ ಮಾಡೋದು ಹೇಗೆ ಅಂತ ನೋಡೋದಾದ್ರೆ, ಬಿ ಖಾತಾ ಅಂದ್ರೆ ಇನ್ಕಂಪ್ಲೀಟ್ ಡಾಕ್ಯುಮೆಂಟೇಶನ್ ಅಥವಾ ಇಲ್ಲೀಗಲ್ ಲೇಔಟ್ಸ್. ಇದನ್ನ ಇ ಖಾತಾಗೆ ಕನ್ವರ್ಟ್ ಮಾಡೋದಕ್ಕೆ ನೀವು ಡಿ ಸಿ ಕನ್ವರ್ಷನ್ ಮಾಡಿಸ್ಬೇಕು. ಪ್ರಾಪರ್ ಆಗಿ ಟ್ಯಾಕ್ಸ್ ಪೇ ಮಾಡಿರ್ಬೇಕು. ಲ್ಯಾಂಡ್ ಯೂಸ್ ಝೋನಿಂಗ್ ಚೆಕ್ ಮಾಡಬೇಕು, ಅಂದ್ರೆ ಲ್ಯಾಂಡ್ ಅಥವಾ ಪ್ರಾಪರ್ಟಿ ರೆಸಿಡೆನ್ಷಿಯಲ್ ಅಥವಾ ಕಮರ್ಷಿಯಲ್ ಅಂತ. ಆಮೇಲೆ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಅನ್ನ ಸಬ್ಮಿಟ್ ಮಾಡಬೇಕು. ಇನ್ನು ಆನ್ಲೈನ್ ಅಲ್ಲಿ ಇ ಖಾತಾಗೆ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋದಾದ್ರೆ, ಇ ಖಾತಾಗೆ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡೋದು ತುಂಬಾನೇ ಈಸಿ. ನೀವು ಸೇವಾ ಸಿಂಧು ಪೋರ್ಟಲ್ ಅಥವಾ ಗ್ರಾಮ ಒನ್, ಕರ್ನಾಟಕ ಒನ್ ಅಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು. ಪ್ರೊಸೆಸ್ ಹೇಗಿರುತ್ತೆ ಅಂದ್ರೆ, ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ನ ಅಟ್ಯಾಚ್ ಮಾಡಬೇಕು. ನಂತರ ಫೀಸ್ ಪೇ ಮಾಡಿ ವೆರಿಫಿಕೇಶನ್ ಆದ್ಮೇಲೆ ಇ ಖಾತಾ ಇಶ್ಯೂ ಆಗುತ್ತೆ. ಸಾಫ್ಟ್ ಕಾಪಿ ಮೇಲ್ ಅಥವಾ ಆನ್ಲೈನ್ ಪೋರ್ಟಲ್ ನಲ್ಲಿ ಸಿಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಆಸ್ತಿ ನಿಖರವಾಗಿರ್ಬೇಕು ಅನ್ನೋದು ಸರ್ಕಾರದ ಗುರಿ. ಇ ಖಾತಾಯಿಂದ ನಿಮ್ಮ ಆಸ್ತಿ ಮೇಲಿನ ಹಕ್ಕು, ಡೆವಲಪ್ಮೆಂಟ್, ರೀಸೇಲ್ ಎಲ್ಲದಕ್ಕೂ ಕ್ಲಿಯರ್ ಪ್ರೂಫ್ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಫಾರ್ಮ್ ನೈನ್, ಫಾರ್ಮ್ ಲೆವೆನ್ ಹಾಗೆ ಪೊಸೆಷನ್ ಸರ್ಟಿಫಿಕೇಟ್ ಬಗ್ಗೆ ಕಂಪ್ಲೀಟ್ ಆಗಿ ವಿಡಿಯೋ ಬೇಕಿದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.